ಬಂಡೆಪಾಳ್ಯ ಮತ್ತು ಅಣ್ಣಮ್ಮನಪಾಳ್ಯ ಏನು ಹಕ್ಕುಪತ್ರಗಳನ್ನ ಕೊಟ್ಟರು, ಮನೆಗಳನ್ನ ಖಾಲಿ ಮಾಡ್ಸಕ್ ಬಂದಂತ ಗೂಂಡಾಗಳನ್ನ ಈಗಾಗಲೇ ಹಿಡಿದು ಪೊಲೀಸವ್ರು ಕೊಟ್ಟಿದ್ದೀವಿ ಅಲ್ವಾ? ನಿಮ್ಮಿಂದಲೇ ಕೊಟ್ಟಿದ್ದೀವಾ ಇಲ್ವಾ? ಈಗ ಅವ್ರೇನಾದ್ರೂ ಕ್ರಮ ಮಾಡ್ಲಿಲ್ಲ, ಮತ್ತೆ ಗೂಂಡಾಗಳು ಬಂದು ಇಲ್ಲೇನೋ ಗಲಾಟೆ ಮಾಡಿದ್ರೆ ನಾವೆಲ್ಲರೂ ಕೂಡ ಎಲ್ಲಿಗೋಗ್ಬೇಕು? ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ನಾವೆಲ್ಲ ಕುತ್ಕೊಳ್ಳೋಣ. ಬರ್ತೀರಾ ಇಲ್ವಾ? ಇಲ್ಲ, ನಾನೇನ್ ಬರಲ್ಲ, ಯಾರೋ ಹಾಕೊಂಡು ಹೋಗ್ಲಿ ಅಂತ ಬಿಟ್ಬಿಡ್ತೀನಿ, ನನಗೇನು ಅವಶ್ಯಕತೆ. ನಿಮಗ್ ತೊಂದರೆ ಆಗಿದ್ರೆ ಮಾತ್ರ ಬನ್ರಿ, ನನಗೇನು ಅವ್ರ ಬಗ್ಗೆ ಯಾವನ್ ಬಗ್ಗೆ ವೈಯಕ್ತಿಕ ದ್ವೇಷ ಇಲ್ಲ. ಸರ್ಕಾರಿ ಜಮೀನ್ ಯಾವನ್ ಹಾಕೊಂತಾರೆ ಅವರೆಲ್ಲ ನಮ್ಗೆ ವಿರೋಧಿಗಳೇ, ಅರ್ಥ ಆಯ್ತಾ? ಬಡವ್ರು ಕಟ್ಕೊಂಡ್ರೆ ನಾವು ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಂಡಿಲ್ಲ. ಕಾರಣ ಏನಂದ್ರೆ ಅವ್ನು ಬಡವ ಅಂತ. ಸಾಹುಕಾರ ಕಟ್ಕೊಂಡ್ರೆ ಬಿಟ್ಬಿಡ್ಬೇಕಾ? ಅವ್ನ ಜಮೀನು ಅಲ್ಲ, ಅವ್ನ ಜಮೀನು ಇರೋದು ಆ ಕಡೆ, ಅವ್ನ ಜಮೀನು ಈ ಕಡೆ ಆಗಿದ್ರೆ ನಾವು ಸುಮ್ಮನೆ ಆಗ್ಬಿಡ್ತಾ ಇದ್ವಿ. ಅವನ್ನೆಲ್ಲ ದಾಖಲೆ ತಂದು ತೋರಿಸ್ತಾ ಇರೋದೆಲ್ಲ ಆ ಕಡೆಗೆ. ಆದ್ರಿಂದ ದಯವಿಟ್ಟು ನೀವು ಯಾರಾದ್ರೂ ಇಲ್ಲಿ ಬಂದ್ರೆ ಧೈರ್ಯವಾಗಿ ಮಾತಾಡ್ಬೇಕು. ನೀವೇನ್ ಪುಕ್ಕಲ್ತನ ತೋರ್ಸಕ್ ಹೋಗ್ಬೇಡಿ, ಧೈರ್ಯವಾಗಿ ಮಾತಾಡ್ಬೇಕು. ಯಾರೇ ನಮ್ ಲೀಡರ್ಸ್ ಎಲ್ಲ ಇಲ್ಲಿರೋರು, ನೀವೆಲ್ಲ ಸುಮ್ಮನೆ ಎಲ್ಲ ಡ್ರಾಮಾ ಆಡೋದೆಲ್ಲ ಮಾಡಿದ್ರೆ ಆಗಲ್ಲ. ಗಟ್ಟಿಯಾಗಿ ನಿಂತ್ಕೋಬೇಕು. ಯಾವನ್ ಬಂದ್ರು ಇಲ್ಲಿ ಒಳಗಡೆ ಬಿಡಬೇಡಿ, ಅರ್ಥ ಆಯ್ತಾ? ಈ ಪೊಲೀಸವ್ರಿಗೂ ನಾವು ವಿಷಯ ತಿಳಿಸಿದೀವಿ, ತಹಸೀಲ್ದಾರ್ನು ಕರ್ಕೊಂಡ್ ಬಂದಿದೀವಿ ಇವತ್ತು. ಎಲ್ಲರಿಗೂ ಕೂಡ ನಾವು ವಿಷಯ ತಿಳಿಸಿ ಏನ್ ಫ್ರಾಡ್ ಆಗಿದೆ, ಯಾವ್ಯಾವ ದಾಖಲೆ ತಿದ್ದಿ ಏನೇನ್ ಮಾಡ್ಕೊಂಡಿದಾರೆ ಎಲ್ಲ ನಾವು ಹೇಳಿದೀವಿ, ಅರ್ಥ ಆಯ್ತಾ? ಯಾವನಾದ್ರೂ ಇಲ್ಲಿ ಒಳಗಡೆ ಬಂದ್ರೆ ತಕ್ಷಣ ಪೊಲೀಸ್ಗೆ ಫೋನ್ ಮಾಡಿ, ಇಂಟಿಮೇಟ್ ಮಾಡಿ. ಈ ಸರ್ಕಾರ ತೆರವು ಮಾಡಿರೋ ಜಾಗಕ್ಕೆ ಬಂದು ಮತ್ತೆ ನಮ್ಗೆಲ್ಲ ಎದುರಿಸ್ತಾ ಇದ್ದಾರೆ, ರಕ್ಷಣೆ ಕೊಡ್ತೀರಾ ಇಲ್ಲ ಅಂತ ರೆಕಾರ್ಡ್ ಮಾಡಿ, ಅದನ್ನ ರಕ್ಷಣೆ ಮಾಡಿ ಅಂತ ಹೇಳ್ಬಿಟ್ಟು 100ಗೂ ಫೋನ್ ಮಾಡಿ, ಪೊಲೀಸ್ ಇನ್ಸ್ಪೆಕ್ಟರ್ ನಂಬರ್ ಕೊಡಿಸ್ತೀವಿ ನಿಮ್ಗೆ, ಅವ್ರಿಗೂ ಮಾಡಿ. ಅವ್ರು ಏನಾದ್ರೂ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವೇ ಬರ್ತೀವಿ, ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಕುತ್ಕೊಳ್ಳೋಣ, ಅರ್ಥ ಆಯ್ತಾ? ನೀವ್ಯಾರು ಕೂಡ ಕಾನೂನನ್ನ ನಾವು ಕೈಗೆ ತಗೊಳ್ಳೋದು ಬೇಡ. ನಾವೆಲ್ಲ ಕಾನೂನಿಗೆ ಗೌರವ ಕೊಡುವಂತವ್ರು. ನಮಗೆ ತೊಂದರೆ ಆದಾಗ ನಮ್ಮ ಮನೆಗಳಿಗೆ ನುಗ್ಗಿ ಅವ್ರು ಖಾಲಿ ಮಾಡ್ಸಕ್ ಬಂದಾಗ ನಾವು ಇವತ್ತು ಏನ್ ಕ್ರಮ ಆಗ್ಬೇಕು ಅದನ್ನ ಮಾತ್ರ ಮಾಡಿದ್ದೀವಿ ಅಲ್ವಾ? ಆದ್ರಿಂದ ದಯವಿಟ್ಟು ಎಲ್ಲರೂ ಅಷ್ಟೇ ಇಲ್ಲಿರುವಂತವ್ರು ಸ್ವಲ್ಪ ಗಟ್ಟಿಯಾಗಿ ನಿಂತ್ಕೊಳ್ಳಿ. ಸಲಾಮ್, ಸ್ವಲ್ಪ ಫಾಲೋ ಅಪ್ ಮಾಡಪ್ಪ ನೀನು ಅವ್ರ ಜೊತೆ, ಇಲ್ಲ ಅಂದ್ರೆ ಅವರೆಲ್ಲ ಇವ್ರನ್ನೆಲ್ಲ ಎದುರಿಸ್ತಾರೆ ಅವರು.
ಆಮೇಲೆ ನೀವು ಇನ್ನು ಅದು ಡಿಸೈಡ್ ಆಗೋರು MLA ಅವರು ಒಳಗಡೆ ಹೋಗ್ಬೇಡ್ರಮ್ಮ.
ಯಾರು ಕೂಡ ಒಳಗಡೆ ಹೋಗಿ ಯಾರಿಗೂ ಇದು ಮಾಡೋದು ಬೇಡ, ಅವರು ಒಳಗಡೆ ಬರಬಾರ್ದು.
ಅವರು ಬರಬಾರ್ದು, ನೀವು ಹೋಗ್ಬಾರ್ದು.
ಅವ್ರೇನಾದ್ರೂ ಒಳಗಡೆ ಬಂದ್ರೆ ನಾವು ಹೋಗೋಣ ಒಳಗಡೆಗೆ. ಏನಮ್ಮ, ACP ಸಾಹೇಬ್ರು ಬಂದಿದ್ದಾರೆ ಸರ್, ನಾವು ಅವ್ರಿಗೆ ನಿಮ್ ಪರವಾಗಿ ಹೇಳ್ತಾ ಇದೀವಿ ಸರ್, ನಿಮ್ಗೆ ಆಸ್ಪತ್ರೆಗಳು ಕೊಟ್ಟಿರೋದು ನಿಜ, ಇನ್ನೂ ಒಂದಷ್ಟು ಜನ ಕೊಡ್ಬೇಕಾಗಿರೋದು ನಿಜ. ನಾವು DC ಮುಂದೆ ಇದೆ, ನೀವು ಯಾರು ಏಕಾಏಕಿ ಒಳಗಡೆ ಹೋಗೋದು ಬೇಡ, ಅವರು ಯಾರು ಬರೋದು ಬೇಡ ಅಂತ ಹೇಳ್ತಾ ಇದೀವಿ ಸರ್. ಕರೆಕ್ಟಾ ಸರ್ ಇದು? ಅವರೇ ಏನಾದ್ರು ಒಳಗಡೆ ಬಂದ್ರೆ ನಾವೇನ್ ಮಾಡ್ಬೇಕು ಸರ್?
ಇಲ್ಲ ಇಲ್ಲ, ನಮ್ಮ ಗಮನಕ್ಕೆ ತರಬೇಕು. ನಮ್ಮ ಗಮನಕ್ಕೆ ತರಬೇಕು.
ಅಲ್ಲ, ನಿಮ್ ಗಮನಕ್ಕೆ ತಂದು ಅವ್ರು ಮತ್ತೆ
ಅವರು ತಹಸೀಲ್ದಾರ್ಗೆ ಕರ್ಕೊಂಡು ಬಂದು ತಹಸೀಲ್ದಾರ್ ಒಂದು ಅಡ್ವಾನ್ಸ್ ಕೊಟ್ಟು ಅವ್ರನ್ನ.
ಅಲ್ಲ ಅಲ್ಲ ಸರ್, ಅವ್ರು ಬಂದು ಒಳಗಡೆಗೆ ಬರಕ್ ಬಿಡಬಾರ್ದು ಅಂತ ನಾನು ಹೇಳೋದು.
ಆಯ್ತು.
ಅವ್ರು ಮತ್ತೆ ಅದೇ ರೀತಿ ಒಳಗಡೆ ಬಂದು ರಾತ್ರಿ ಅಲ್ಲಿ ಕುತ್ಕೊಂಡ್ಬಿಟ್ಟು ಬೆಳಗ್ಗೆ ಯಾರನ್ನ ಕರ್ಕೊಂಬಂದು ಇಲ್ಲಿ ಇಟ್ಬಿಟ್ರೆ ನಾವ್ ಯಾರು ಕೈ ಕಟ್ಕೊಂಡು ಕುತ್ಕೊಳ್ಳಲ್ಲ ಸರ್. ಅಲ್ಲ, ನಿಮ್ಮ
ಅಲ್ಲ, ನಾನು ಅವರೇ ಇದನ್ನ ಬೇಡ ಸರ್, ನಮ್ಮ ಗಮನಕ್ಕೆ ತಂದ್ಬಿಟ್ಟು.
ಅದನ್ನೇ ಸರ್, ಅವ್ರು ಈಗ ಇಲ್ಲಿ ಪ್ರಾಬ್ಲಮ್ ಗೊತ್ತಿದೆ.
ಆ ಥರ ಏನಾದ್ರು ಬಂದರೆ
ಇಲ್ಲೊಂದು ಬೀಟ್ ಹಾಕಿ ಪೊಲೀಸ್ ಅವ್ರಿಗೆ ಒಂದು ಬೀಟ್ ಹಾಕ್ಬಿಟ್ಟು ಇಲ್ಲೇ ಒಂದು ಸೈನ್ ಮಾಡ್ಬಿಟ್ಟು ಹೋಗೋ ತರ ಮಾಡಿ ಸರ್.
ಈಗ ಹಾಕಿ.
ಅವ್ರು ಯಾರು ಒಳಗಡೆ ಬರ್ದಂಗೆ ನೋಡ್ಕೊಳ್ಳಿ ಸರ್, ದಯವಿಟ್ಟು ಸರ್. ಇದನ್ನ ಮಾಡ್ಬೇಕಮ್ಮ, ನೀವು ಅಷ್ಟೇ ಸಹಕಾರ ಮಾಡಿ. ನಾವು ಕಾನೂನಿಗೆ ಗೌರವ ಕೊಡೋಣ. ನಮ್ಮ ACP Saheb ಹೇಳಿದ್ದಾರೆ, ಅದರಿಂದ ನೀವು ಯಾರು ಕೂಡ ಅಲ್ಲಿ ಒಳಗಡೆ ಹೋಗಿ ನಾವು ಯಾರಿಗೂ ತೊಂದರೆ ಕೊಡೋದು ಬೇಡ. ಅದಕ್ಕೆಲ್ಲ ಒಟ್ಟು ತೀರ್ಮಾನ ಆದ್ಮೇಲೆ ಅಲ್ಲಿ ಏನೇನ್ ಮಾಡ್ಬೇಕು ನಾನು ಆಸ್ಪತ್ರೆಗಳಿರುವಂತವ್ರಿಗೆಲ್ಲ ಜಾಗ ಕೊಡ್ಸೋ ಜವಾಬ್ದಾರಿ ನಂದು. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಧೈರ್ಯವಾಗಿರಿ. ನಿಮ್ಗೆ ಏನೂ ತೊಂದರೆ ಆಗಲ್ಲ, ನಾವು ನಿಮ್ ಪರವಾಗಿದ್ದೀವಿ. ಭಾರತ್ ಮಾತಾ ಕಿ! ಡಾಕ್ಟರ್ BR Ambedkar ಅವರಿಗೆ ಒಂದೇ. ಧನ್ಯವಾದ.